ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ನೀವು ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕಾದ್ರೆ ಅದಕ್ಕೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ನೀವೇನಂದರೆ ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಬೇಕು. ಅದು ಹಳೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು. ಯಾರು ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾರೋ, ಯಾರು ಹೆಚ್ಚು ಟೆಸ್ಟ್ ಸೀರೀಸ್ ಬರೀತಾರೋ ನಿಮಗೆ ಸಕ್ಸಸ್ ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ, ಟೆಸ್ಟ್ ಸೀರೀಸ್ ಬರೆಯೋದ್ರಿಂದ ನಿಮಗೆ ಏನೆಲ್ಲ ಲಾಭ ಇದೆ ಗೊತ್ತಾ? ನೀವು ಥಿಂಕ್ ಮಾಡ್ತೀರಲ್ಲಿ, ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾದ್ರೆ ಆಪ್ಷನ್ ಎನಾ ಬಿನಾ ಸಿನ ಭಾರಿ ತಲೆ ಕೆಡ್ಸ್ಕೊಂತೀರಿ. ಅದು ರಿಯಲ್ ನಾಲೆಜ್, ನಿಮ್ಮ ಮೆದುಳನ್ನು ವಿಕಸನಗೊಳಿಸುತ್ತೆ, ಅದು ಯಾವತ್ತೂ ಮರೆಯಲ್ಲ ನೀವು. ಆಮೇಲೆ ಎಕ್ಸಾಮಲ್ಲಿ ನೀವು ಯಾವುದೋ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಲ್ಲ. ಕೆಳಗಿನ ಯಾವುದು ಸರಿ ಇದೆ, ಯಾವುದು ತಪ್ಪಿದೆ, ಆ ಥರ ಸ್ಟೇಟ್ಮೆಂಟ್ಸ್ಗಳು ಏನೂ ನೀವು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಮಾಡಲ್ಲ. ನೆಟ್ ಪ್ರಾಕ್ಟೀಸ್ ಸರಿಯಾಗಿದ್ದರೆ ತಾನೇ ಗ್ರೌಂಡಲ್ಲಿ ಹೋಗಿ ಆಟ ಆಡೋಕ್ಕೆ ಸಾಧ್ಯ. ಹಾಗೆಯೇ ಟೆಸ್ಟ್ ಸೀರೀಸ್ ಭಾಳ ಪ್ರಮುಖ ಒಂದು ಪಾತ್ರವನ್ನು ವಹಿಸುತ್ತೆ. ಆ ಹಿನ್ನೆಲೆಯಲ್ಲಿ ನಿಮಗೆ ಫ್ರೀಯಾಗಿ ನಾವು ಟೆಸ್ಟ್ ಕೊಡ್ತಾ ಇದ್ದೀವಿ. ಇದು ಭಾಳ ಖುಷಿ ವಿಚಾರ. ಫ್ರೀಯಾಗಿ ಎಲ್ಲಿ ಸರ್ ಅಂತ ನೀವು ಕೇಳಿದ್ರೆ SP classes ಅಂತ ಆ್ಯಪ್ ಇದೆ. ಸೊ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. SP classes ಈ ಒಂದು ಆ್ಯಪನ್ನು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ನಮಗೆ ಅಲ್ಲಿ ಗೊತ್ತಾಗಲ್ಲ ಅಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ನಾನು ಈ ಒಂದು ಆ್ಯಪ್ದ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗಲೇ ಮಾಡ್ಕೋಬೇಕು, ಈ ವಿಡಿಯೋ ಮುಗಿದ ತಕ್ಷಣ ನಾನು ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಬರೀ ಟೆಸ್ಟ್ ಸೀರೀಸ್ ಅಷ್ಟೇ ಅಲ್ಲ, ನಿಮಗೆ ಇಲ್ಲಿ ಫ್ರೀ ಕ್ಲಾಸಸ್ ಕೂಡ ಇರುತ್ತೆ. ಅಥವಾ ನೀವು ಒಂದಿಷ್ಟು ಪೇಡ್ ಕೋರ್ಸಸ್ ಇದೆ, ನೀವು ಅಲ್ಲಿ ದುಡ್ಡು ಕೊಟ್ಟು ಅದಕ್ಕೂ ಜಾಯ್ನ್ ಆಗ್ಬೋದು. ಓಕೆ, ಎಲ್ಲ ಅವಕಾಶಗಳಿದೆ, ಫ್ರೀ ಇದೆ, ಪೇಡ್ ಇದೆ, ಎಲ್ಲ ಇದೆ. ಫಸ್ಟ್ ಇಲ್ಲಿ ನಾನು ಹೇಳಬೇಕಾಗಿದ್ದೇನಪ್ಪ ಅಂದರೆ ಮೇ 7 ಉತ್ತರ ಕರ್ನಾಟಕದಲ್ಲಿ MP election ಇದೆಯಲ್ಲ, ಆಲ್ಮೋಸ್ಟ್ ಮಂಗಳವಾರ ಆಗುತ್ತೆ. ಮೇ 7ಕ್ಕೆ ಒಂದು ನಾವು ರಾಜ್ಯ ಮಟ್ಟದ ಸ್ಕಾಲರ್ಶಿಪ್ ಟೆಸ್ಟನ್ನು ಮಾಡ್ತಾ ಇದ್ದೀವಿ. ಪೇಪರ್ 1 ಮತ್ತು ಪೇಪರ್ 2 ಯಾವ ಎಕ್ಸಾಮ್ಗೆ, PDO, village accountant ಮತ್ತು ಗ್ರೂಪ್ಸಿಗೆ, ಆ ಮೂರು ಪರೀಕ್ಷೆಗಳಿಗೆ ಸೇಮ್ ಸಿಲೆಬಸ್ ಇದೆ, ತಮಗೆ ಗೊತ್ತಿರಲಿ. ಪೇಪರ್ 1ರಲ್ಲಿ GK ಇದೆ, ಪೇಪರ್ 2ದಲ್ಲಿ ಕಂಪ್ಯೂಟರ್, ಇಂಗ್ಲೀಷ್ ಮತ್ತು ಯಾವುದು ಕನ್ನಡ ಇರುತ್ತೆ. ಸೊ ಸೇಮ್ ಸಿಲೆಬಸ್ ಇರೋದ್ರಿಂದ ಈ ಪರೀಕ್ಷೆಗೆ ಒಂದು ಸ್ಕಾಲರ್ಶಿಪ್ ಟೆಸ್ಟ್ ಮಾಡ್ತಾ ಇದೀವಿ. ಇದರಲ್ಲಿ ನೀವು ಏನಾದರೂ 1 to 5th rank ಬಂದರೆ, ತುಂಬ ಟಾಪಲ್ಲಿ ನೀವು ಒಳ್ಳೆ ಮಾರ್ಕ್ಸ್ಗಳು ತೆಗೆದ್ರೆ ನಿಮ್ಗೆ 100% ಸ್ಕಾಲರ್ಶಿಪ್. ಅಂದರೆ ನಮ್ಮ ಒಂದು ಕೋರ್ಸಲ್ಲಿ PDO batch ನಡೀತಾ ಇದೆ, ವಿಲೇಜ್ ಅಕೌಂಟೆಂಟ್ ಬ್ಯಾಚ್ ನಡೀತಾ ಇದೆ, KAS batch ನಡೀತಾ ಇದೆ. ಅಲ್ಲಿ ನಿಮಗೆ ಫ್ರೀಯಾಗಿ ಅಡ್ಮಿಷನ್ ಸಿಗುತ್ತೆ. 2000 ಫೀಸ್ ಇರುತ್ತೆ ಅಲ್ಲಿ, 2,000-2,500 ಫೀಸ್ ಇದೆ, ಅಲ್ಲಿ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅಥವಾ 5ರಿಂದ 26 ರ್ಯಾಂಕ್ ತೊಗೊಂಡ್ರೆ ನೀವು 5 to 26 rank ನೀವು ತೊಗೊಂಡ್ರೆ 50% ಸ್ಕಾಲರ್ಶಿಪ್, ಅಂದರೆ 50% ಫೀಸ್ ಕಡಿಮೆ ಆಗುತ್ತೆ. 27ರಿಂದ 100 ರ್ಯಾಂಕ್ಗಳು ತೊಗೊಂಡ್ರೆ 25% ಸ್ಕಾಲರ್ಶಿಪ್ ಸಿಗುತ್ತೆ, ಅಂದರೆ 25% ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಈ ಒಂದು ಅವಕಾಶವನ್ನು ತಾವು ಸದುಪಯೋಗ ಪಡಿಸ್ಕೊಳ್ಳಿ, ಇದನ್ನು ಯಾರು ಮಿಸ್ ಮಾಡಬೇಡಿ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅಣ್ಣ, ಅಕ್ಕ, ಅಣ್ಣ, ತಮ್ಮ, ತಂಗಿ, ಅಕ್ಕ ಯಾರಾದರೂ ಓದ್ತಿದ್ರೆ, ನಿಮ್ಮ ಸ್ನೇಹಿತರು ಯಾರಾದರೂ ಓದ್ತಿದ್ರೆ ಅವರಿಗೆ ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಎಲ್ಲ ಫ್ರೀ ಇರುತ್ತೆ, ಕ್ಲಾಸಸ್ ಫ್ರೀ ಇರುತ್ತೆ, ಒಂದಿಷ್ಟು ಕ್ಲಾಸಸ್ ಫ್ರೀ ಇದೆ, ಆಮೇಲೆ ಟೆಸ್ಟ್ ಸೀರೀಸ್ ಇರುತ್ತೆ ಫ್ರೀಯಾಗಿ. ಅಷ್ಟೇ ಅಲ್ಲದೆ ಮತ್ತೇನು ಮಾಡಿದೀವಿ ಅಂದರೆ ನಾವು ವೀಕ್ಲಿ ಟೆಸ್ಟ್ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಕರ್ನಾಟಕ PSC ಎಲ್ಲ ಪರೀಕ್ಷೆಗಳಿಗಾಗಿ ವೀಕ್ಲಿ ಟೆಸ್ಟ್ ಸೀರೀಸ್ ಪ್ರತಿ ಭಾನುವಾರ ಪರೀಕ್ಷಾ ಸರಣಿ ಇರುತ್ತೆ. ಆ ಪರೀಕ್ಷೆಯ ಸಮಯ ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭ, ಸಾಯಂಕಾಲ 6 ಗಂಟೆವರೆಗೂ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ನೀವು ಯಾವ ಬೇಕಾದಾಗ ಅಟೆಂಡ್ ಮಾಡ್ಬೋದು.
10 ಗಂಟೆಗೆ ಸ್ಟಾರ್ಟ್ ಆದಾಗ ಲೈವ್ ಇರುತ್ತೆ. ಆಮೇಲೆ ನೀವು ರೆಕಾರ್ಡೆಡ್ ಟೆಸ್ಟ್ಗಳನ್ನು ಕೂಡ ಅಟೆಂಡ್ ಮಾಡ್ಬೋದು. ಎಲ್ಲ ಫೆಸಿಲಿಟೀಸ್ ಇದೆ. ಒಟ್ಟಿನಲ್ಲಿ ಯಾರು ಸಿಟಿಯಲ್ಲಿಲ್ಲ, ಧಾರವಾಡಲ್ಲಿಲ್ಲ, ಬೆಂಗಳೂರಲ್ಲಿಲ್ಲ, ಅಥವಾ ನೀವು ಅಲ್ಲೇ ಇದ್ದರೂ ಕೂಡ ಗ್ರಾಮೀಣ ಭಾಗದಲ್ಲಿದ್ದರೆ ಎಲ್ಲೇ ಇರಲಿ, ನಿಮ್ಮ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಒಂದು ಟೆಸ್ಟ್ ಸೀರೀಸಲ್ಲಿ ಭಾಗವಹಿಸಿ. ಈ ಟೆಸ್ಟ್ ಸೀರೀಸ್ ನಿಮ್ಮ ಪರೀಕ್ಷಾ ಒಂದು ಪ್ರಿಪ್ರೇಷನ್ದಲ್ಲಿ ಭಾಳಷ್ಟು ಮಹತ್ವದ ಪಾತ್ರ ವಹಿಸುತ್ತೆ. ಕ್ವಶನ್ಸ್ ಯಾವ ಥರ ಬರುತ್ತೆ, ನಾವು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಯಾವ ಥರ ಓದಬೇಕು, ಎಲ್ಲ ನಿಮ್ಗೆ ಐಡಿಯಾ ಬರೋದೇ ಟೆಸ್ಟ್ ಸಾಲ್ವ್ ಮಾಡಿದಾಗ ಮಾತ್ರ. ಈ ಒಂದು ಸಂಭ್ರಮದಲ್ಲಿ, ಈ ಒಂದು ಪರೀಕ್ಷಾ ಸಂಭ್ರಮದಲ್ಲಿ, ಪರೀಕ್ಷಾ ಸಿದ್ಧತೆಯ ಸಂಭ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸ್ತೀರ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಎಲ್ಲವೂ ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ತಮಗೆ ಏನು ಬೇಕು ಎಲ್ಲ ಸಿಗುತ್ತೆ. Thank you so much, ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.